ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಬಂತು ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಷ್ಟು ದಿನ ಗೃಹಲಕ್ಷ್ಮಿ ಯಾವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಹೇಳ್ತಾ ಇದ್ವಿ. ಸೊ ಗೃಹಲಕ್ಷ್ಮಿ ಬಂದಾಯ್ತು ಬಂದಾಯ್ತು ಅಂತ ಕೂಡ ನಾವು ಹೇಳ್ತಾ ಇದ್ವಿ. ಸೊ ಇದಕ್ಕೆಲ್ಲವೂ ಇವತ್ತು ತೆರೆ ಬಿದ್ದಿದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲ ಮಹಿಳೆಯರಿಗೂ ಇವತ್ತಿನ ವಿಡಿಯೋದಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ವಿಡಿಯೋ ನೀವು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗೃಹಲಕ್ಷ್ಮಿಯ ಬಗ್ಗೆ ಒಳ್ಳೆಯ ಮಾಹಿತಿನ ಇವತ್ತು ನನ್ನ ಮುಂದೆ ತಗೊಂಡ್ ಬರ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರವಿಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಗೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ಮಾಡ್ತಿರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಹಾಗಾಗಿ ನೀವು ಒಂದು ಲೈಕ್ ಮಾಡಿದ್ರೆ ಸಾಕು, ನನಗೆ ಒಂದು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗುತ್ತೆ. ಪ್ಲೀಸ್ ಪ್ಲೀಸ್ ಹಾಗಾಗಿ ಚಾನಲ್ಗೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನೋಡಪ್ಪ, ಇವತ್ತಿನ ಒಂದು ಈ ಒಂದು ಸಂದರ್ಭದಲ್ಲಿ ಏನಂತಂದರೆ, ಈ ಗೃಹಲಕ್ಷ್ಮಿ ಹಣ ಬಂದಾಯಿತು, gruhalakshmi hana ಬರೋದಿಲ್ಲ, ಈ ಹಣನ ಬಂದ್ ಮಾಡಿದ್ದಾರೆ, ಈಗ ಸ್ಕೀಮ್ಗಳು ಬಂದಾಯಿತು, ಈ ರೀತಿ ಹಲವಾರು ಕ್ವಶನ್ಗಳು ಎಲ್ಲರ ತಲೆಯಲ್ಲಿ ಕೂಡ ಓಡ್ತಾ ಇದ್ವು. ಕೆಲವರು ಹೇಳ್ತಾ ಇದ್ರು ಗೃಹಲಕ್ಷ್ಮಿ ಹಣ ಬಂದಾಗಿದೆ ಅಂತ. ನಾವು ಕೂಡ ನಮ್ಮ ವಿಡಿಯೋದಲ್ಲಿ ಕೂಡ ಹೇಳಿದ್ವಿ ಗೃಹಲಕ್ಷ್ಮಿ ಹಣ ಬಂದಾಗಿದೆ ಅಂತ. ಯಾಕೆಂದರೆ ಅದೇ ರೀತಿ ಸರ್ಕಾರ ಕೂಡ ಮಾಡ್ತಾ ಇತ್ತು. ಹಣ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಜೂನ್ ಜುಲೈ ತಿಂಗಳದ ಹಣನ ಹಾಕಿರಲಿಲ್ಲ. ಸೊ ಹಾಗಾಗಿ ಅದಕ್ಕೆಲ್ಲವೂ ಕೂಡ ಇವತ್ತು ತೆರೆ ಬಿದ್ದಿದೆ ಅಂತಂದ್ರೆ, ನಿನ್ನೆ ಆದಂಥ ಮಂಡ್ಯದಲ್ಲಿ ಆದಂಥ ಒಂದು ಸಭೆಯಲ್ಲಿ ಲಕ್ಷ್ಮೀ ಮೇಡಮ್ ಅವರು ಅಥವಾ ಕಾಂಗ್ರೆಸ್ನವರು ಹೇಳಿದ್ದಾರೆ, ಈ ವರಮಹಾಲಕ್ಷ್ಮಿ ಹಬ್ಬದೊಳಗಾಗಿ ನಿಮಗೆ ಎಲ್ಲ ಒಂದು ಈ ಗೃಹಲಕ್ಷ್ಮಿಯರಿಗೆ ಏನಾಗ್ತೀವಿ ನಾವು ಹಣನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದರಲ್ಲಿ 100ಕ್ಕೆ 100% ಶೂರ್ ಆಗಿದೆ ಅಂತ ಅನ್ಬೋದು. ಯಾಕಂದರೆ ಈ ಒಂದು ಮಾಹಿತಿಯ ಪ್ರಕಾರ ಇನ್ನು ಮುಂದೆ ನಿಮಗೆ 2000 ಹಣ ಬಂದೇ ಬರುತ್ತೆ. ಸೊ ಈ 2000 ಹಣವನ್ನು ಅವರು ಈ ಸದ್ಯದಲ್ಲಿ ನಿಮಗೆ ಖಾತೆಗಳಿಗೆ, ಅಂದರೆ ಇವತ್ತಿನ ನಿಮ್ಮ ಖಾತೆಗಳಿಗೆ ಹಾಕ್ತೀರಿ ಅಂತ ಹೇಳಿದ್ದಾರೆ. ಸೊ ಇವತ್ತಿನ ದಿನಗಳಲ್ಲಿ ಹಾಕ್ತೀರಿ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಎಷ್ಟು ಹಣ ಬಿಡುಗಡೆ ಆಗಿದೆ ಅಂತ ನೀವು ಕೇಳೋದಾದ್ರೆ 533 ಕೋಟಿ ರೂಗಳನ್ನು ಏನಿದೆ ಈಗಾಗಲೇ ಹಣನ ಬಿಡುಗಡೆ ಮಾಡಿದ್ದಾರೆ. ಸೊ ಅವರು ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಹಾಕ್ತೀನಿ ಅಂತ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಉತ್ತರ ಕರ್ನಾಟಕದಲ್ಲಿ ಯಾವೆಲ್ಲ ಜಿಲ್ಲೆಗಳು ಬರುತ್ತೋ ಆವೆಲ್ಲ ಜಿಲ್ಲೆಗಳ ಫಲಾನುಭವಿಗಳಿಗೆ ನಾವು ಈ 533 ಕೋಟಿನ ಹಾಕ್ತೇವೆ ಅಂತ ಹೇಳಿದ್ದಾರೆ. ಅಂತಂದ್ರೆ ಎಲ್ಲರಿಗೂ ಬರುತ್ತೆ ಅಂತ ಅಲ್ಲ, ಇದು ಅವರು ಹೇಳ್ತಾ ಇರೋದು 26,65,000 ಫಲಾನುಭವಿಗಳಿಗೆ ನಾವು ಈಗ ಮೊದಲನೇ ಹಂತದ ಒಂದು ಹಣನ ಹಾಕ್ತೀವಿ ಅಂತಂದ್ರೆ 2-2 ಸಾವಿರ ನಾವು ಹಾಕ್ತೀವಿ ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾದ್ರೆ ನಮ್ಮ ಈ ಒಂದು ಕರ್ನಾಟಕದಲ್ಲಿರುವಂಥ ಫಲಾನುಭವಿಗಳ ಸಂಖ್ಯೆ 1 ಕೋಟಿ 29 ಲಕ್ಷ ಫಲಾನುಭವಿಗಳು ಏನಿದ್ದಾರೆ ನಮ್ಮ ಒಂದು ಕರ್ನಾಟಕದಲ್ಲಿದ್ದಾರೆ. ಇದರಲ್ಲಿ ಕೇವಲ 26,65,000 ಫಲಾನುಭವಿಗಳಿಗೆ ಈ ಹಣ ಹೋಗುತ್ತೆ. ಸೊ ಕರೆಂಟ್ ಹೋಯ್ತು, ಹಾಗಾಗಿ ಈ ಕಡೆ ಬಂದು ವಿಡಿಯೋ ಮಾಡಬೇಕಂತ ಪರಿಸ್ಥಿತಿ ಬಂತು. ಸೊ ಸ್ವಲ್ಪ ಕ್ಷಮೆ ಇರಲಿ. ಇದು ಏನಾಗಿದೆ ಅಂತಂದರೆ, ನಾನು ಆಗಲೇ ಹೇಳಿದಾಗೆ 1 ಕೋಟಿ 29 ಲಕ್ಷ ಏನಿದೆ ಫಲಾನುಭವಿಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅವರ ಪೈಕಿ 26,65,000 ಜನರಿಗೆ ಈ ಒಂದು ಹಣನ ಹಾಕ್ತೀವಂತ ಅವ್ರು ಹೇಳಿದ್ದಾರೆ. ಸೊ ಯಾರೆಲ್ಲ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಬರ್ತಿರೋ ನಿಮಗಳಿಗೆ ಹಣ ಬರುತ್ತೆ. ಎಲ್ಲರಿಗೂ ಒಮ್ಮೆ ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸ್ವಲ್ಪ ಇವತ್ತು ಬರೋದು, ನಾಳೆ ಬರೋದು, ನಾಳೆ ಬರೋದು, ಈ ರೀತಿ ಬರೋದು ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ವೇಟ್ ಮಾಡಿ. ಯಾರು ಕೂಡ ಯಾಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಗೊಂದಲಕ್ಕೀಡಾಗಬೇಡಿ. ಅವ್ರು ಹೇಳ್ತಾ ಇರೋದು ಈ ವರಮಹಾಲಕ್ಷ್ಮಿ ಹಬ್ಬದ ಒಳಗಾಗಿ ಎಲ್ಲರೂ ಕೂಡ ನಾವು ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇಷ್ಟು ದಿನ ಅವರು 4000 ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ರು. ಇವಾಗ ಯಾಕೆ ನೀವು 2000 ಹಣವನ್ನು ಹಾಕ್ತೀವಿ ಅಂತ ಅವ್ರು ಕೇಳೋದಾದ್ರೆ ಅವ್ರ ಹತ್ರ ಅಷ್ಟೊಂದು ಹಣ ಇಲ್ಲ. ಯಾಕಂದ್ರೆ ಹಣಕಾಸು ಸಚಿವರು ಏನು ಇದೆ, ಹಣಕಾಸು ಇಲಾಖೆ ಏನಿದೆ ಅದು ಅಷ್ಟು ಹಣನ ಬಿಡುಗಡೆ ಮಾಡಲಿಲ್ಲ. ಸೊ ಹಾಗಾಗಿ ನಾವು ಇಷ್ಟನ್ನು ಹಣಗಳನ್ನು ಹಾಕ್ತೀವಿ. ಸೊ ಇನ್ನು ಆ 2000 ಏನಿದೆ ಬಾಕಿ 2000 ನಾವು ಹಾಕ್ತೀವಿ, ಆದರೆ ಯಾವಾಗ ಹಾಕ್ತೀವಿ ಅಂತ ಅವ್ರಿಗಿನ್ನೂ ಹೇಳ್ತಾ ಇಲ್ಲ. ಸೊ ಹಾಗಾಗಿದ್ರೆ ಬರುತ್ತೆ, ಆದರೆ ನಾವು ವೇಟ್ ಮಾಡೋಕ್ಕಾಗುತ್ತೆ. ಈಗ ಸದ್ಯ ಬರೋದೇನಿದೆ ಕೇವಲ 2000 ಏನಿದೆ ಹಣ ಮಾತ್ರ ನಮಗೆ ಬರುತ್ತೆ. ಸೊ ಈ 2000ಕ್ಕಾಗಿ ತುಂಬ ಜನ ಕಾಯ್ತಾ ಇರ್ತಾರೆ, ಅವರಿಗೆ ಸ್ವಲ್ಪ ಖುಷಿಯಾಗಿರ್ಬೋದು ಈ ವಿಷಯನ ಕೇಳಿ. ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ಈ ವರಮಹಾಲಕ್ಷ್ಮಿ ಹಬ್ಬದೊಳಗಾಗಿ ನಾವೆಲ್ಲವನ್ನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಮಟ್ಟಿಗೆ ದುಡ್ಡು ಬರುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಇಷ್ಟು ದಿನಗಳಿಂದ ಅವರು ಹೇಳ್ತಾನೆ ಬರ್ತಾ ಇದ್ರು. ಅವರು ಏನಪ್ಪ ಹಿಂದೆ ಏನು ಹೇಳಿದ್ರು ಅಂತ ನೋಡೋದಾದ್ರೆ, ನಾವು ಈಗಾಗಲೇ 4000 ಹಣ ಹಾಕಿದೀವಿ ಅಂತ ಹೇಳಿದ್ರು. ಮೊನ್ನೆ ಕೇಳಿದ್ರೆ, ನಿನ್ನೆ ಕೇಳಿದ್ರೆ ಏನಂತ ಹೇಳ್ತಿದ್ದಾರೆ, ಇನ್ನು ಇವಾಗ ಇವತ್ತಿನ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಯಾವ್ದು ನಂಬೋದು ಯಾವ್ದು ಬಿಡೋದು ಅಂತ ನಮಗೆ ಗೊತ್ತಿಲ್ಲ. ಸೊ ನಮಗೆ ಯಾವ ರೀತಿ ಮಾಹಿತಿಗಳು ಬರ್ತಾವೋ ಆ ರೀತಿ ನಾವು ನಿಮ್ಮ ಮುಂದೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ. ಸೊ ಹಾಗಾಗಿ ಇವತ್ತು ಯಾರಿಗೆಲ್ಲ ಹಣ ಬಂದಿದೆ, ಯಾರಿಗೆಲ್ಲ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೂ ಕೂಡ ಆದಷ್ಟು ಬೇಗ ಹಣ ಬರುತ್ತೆ ಗೃಹಲಕ್ಷ್ಮಿ, ಯಾರು ಕೂಡ ಗೊಂದಲಕ್ಕೀಡಾಕಿ ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇವಾಗ ಅವರು ಹಾಕಿರೋದು ಕೇವಲ 533 ಕೋಟಿ ಹಣನ ಬಿಡುಗಡೆ ಮಾಡಿದ್ದಾರೆ. ಈ ಹಣ ಬಂದ್ಬಿಟ್ಟು 26,65,000 ಫಲಾನುಭವಿಗಳ ಖಾತೆಗೆ ಹಣ ಜಮೆ ಆಗುತ್ತೆ. ಇದು ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಬರುವಂಥ ಮಹಿಳೆಯರಿಗೆ ಈ ಹಣನ ಮೊದಲು ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಯಾರಿಗೆಲ್ಲ ಹಣ ಬರುತ್ತೆ, ಯಾರಿಗೆಲ್ಲ ಹಣ ಬರಲ್ಲ ಅಂತ ನಾವು ಕಾದು ನೋಡಬೇಕಾಗಿದೆ. ಇದನ್ನು ಆದಷ್ಟು ವರಮಹಾಲಕ್ಷ್ಮಿ ಬದಲಾಗಿ ನಾವೆಲ್ಲ ಕ್ಲಿಯರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಅವರು ಲಾಸ್ಟ್ ಡೇಟ್ ಕೊಟ್ಟಿದ್ದು ಆಗಸ್ಟ್ 10ರೊಳಗಾಗಿ ಎಲ್ಲ ಫಲಾನುಭವಿಗಳ ಖಾತೆಗೂ ಹಣವನ್ನು ನಾವು ಹಾಕ್ತೇವೆ ಅಂತ ಹೇಳಿದ್ದಾರೆ. ಸೊ ಆಗಸ್ಟ್ 10ನೇ ತಾರೀಕಿನವರೆಗೆ ನಾವೆಲ್ಲರೂ ವೇಟನ್ನು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದು ಯಾರಿಗೆಲ್ಲ ಹಣ ಬಂದಿದೆ ಅನ್ನೋದನ್ನು ಈಗಾಗಲೇ ನೀವು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕನ್ನು ಕೂಡ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.